Shri Ganapati Sharada ಗುರುಭ್ಯೋ ನಮಃ. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳಿಹಪರಂಗಳಲಿಟ್ಟು ಸಲಹುವುದು, ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯು ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ಪ್ರತಿದಿನದಿ. ಶ್ರೋತೃಗಳಿಗೆ ಶ್ರೀ ಬನ್ನಂಜೆ ವಾದಿರಾಜಾಚಾರ್ಯ ವಿರಚಿತ ಸತ್ಕಥಾ ಸಾಗರವೆಂಬ ಕಥಾ ಸರಣಿಯಲ್ಲಿ ಉಡುಪಿ ಶ್ರೀಕೃಷ್ಣನ ಕಥೆಗೆ ಸ್ವಾಗತ. ಈ ಕಥೆಯು ಉಡುಪಿಯ ಕ್ಷೇತ್ರ ಪುರಾಣವೂ ಆಗಿದೆ. ದ್ವಾರಕಾ ಪಟ್ಟಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ವಿರಾಜಿಸುತ್ತಿರಲು ಒಂದು ದಿನದಲ್ಲಿ ದೇವಕಿ ದೇವಿಯು, ಭಗವಂತನೇ, ನಾನು ನಿನ್ನ ಬಾಲಕ್ರೀಡೆಯನ್ನು ನೋಡಲು ಬಯಸುವೆನು ಎಂದು ಭಗವಂತನೊಡನೆ ಕೇಳಿಕೊಂಡಳು. ಆಗ ಪರಮಾತ್ಮನು ಬಾಲರೂಪವನ್ನು ಧರಿಸಿ, ಕಡಗೋಲನ್ನು ಕೈಯಲ್ಲಿ ಧರಿಸಿ, ಮೊಸರಿನ ಪಾತ್ರೆಯನ್ನು ಒಡೆದು ಬಾಲಕ್ರೀಡೆಯನ್ನು ತೋರಿಸಿದನು. ಇದನ್ನು ನೋಡಿ ದೇವಕಿ ದೇವಿಯು ಆನಂದ ಸಮುದ್ರದಲ್ಲಿ ಮುಳುಗಿದಳು. ಇದನ್ನು ದೂರದಲ್ಲಿ ರುಕ್ಮಿಣಿ ದೇವಿಯರು ನೋಡುತ್ತಿದ್ದರು. ಅವರು ಭಗವಂತನೊಡನೆ, ಪ್ರಾಣಪ್ರಿಯ, ನನಗೆ ತಮ್ಮ ಬಾಲರೂಪವುಳ್ಳ ಪ್ರತಿಮೆಯನ್ನು ಪೂಜಿಸಲಿಕ್ಕಾಗಿ ಮಾಡಿಸಿಕೊಡಬೇಕು ಎಂದು ಪ್ರಾರ್ಥಿಸಿದರು. ಶ್ರೀ ಕೃಷ್ಣ ಪರಮಾತ್ಮನು ವಿಶ್ವಕರ್ಮನನ್ನು ಕರೆದು ಅವನಿಂದ ಒಂದು ಕೈಯಲ್ಲಿ ಕಡಗೋಲನ್ನು ಮತ್ತೊಂದು ಕೈಯಲ್ಲಿ ಹಗ್ಗವನ್ನು ಹಿಡಿದುಕೊಂಡಿರುವ ಬಾಲಕೃಷ್ಣನ ಪ್ರತಿಮೆಯನ್ನು ಮಾಡಿಸಿಕೊಟ್ಟನು. ಆ ಪ್ರತಿಮೆಯನ್ನು ಭಗವಂತನ ಅಷ್ಟಮಹಿಷಿಯರು ಪೂಜಿಸುತ್ತಾ ಬಂದರು. ಶ್ರೀ ಕೃಷ್ಣ ಪರಮಾತ್ಮನು ಅವನ ಮಡದಿಯರು ವೈಕುಂಠಲೋಕಕ್ಕೆ ಪ್ರಯಾಣ ಮಾಡಲು ಆ ಪ್ರತಿಮೆಯು ದ್ವಾರಕಾ ಪಟ್ಟಣದ ಹತ್ತಿರವೇ ಬಿದ್ದಿತು. ಅಲ್ಲಿರುವ ಮಣ್ಣಿಂದ ಗೋಪಿಚಂದನದಲ್ಲಿ ಅದು ಮುಚ್ಚಿ ಹೋಗಿತ್ತು. ಹೀಗೆಯೇ ಕೆಲವು ಸಮಯವು ಕಳೆಯಲು ಬ್ರಹ್ಮಾದಿ ದೇವತೆಗಳಿಂದ ಪ್ರಾರ್ಥಿತನಾದ ಪರಮಾತ್ಮನಿಂದ ಅಜ್ಞಪ್ತರಾದ ಮುಖ್ಯ ಪ್ರಾಣದೇವರು ಭೂಮಿಯಲ್ಲಿ ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟರೆಂದು ಪ್ರಸಿದ್ಧರಾದ ನಾರಾಯಣ ಭಟ್ಟರಿಂದ ವೇದವತಿ ದೇವಿಯಲ್ಲಿ ಅವತರಿಸಿದರು. ಅನಂತರ ಯೋಗ್ಯ ವಯಸ್ಸಿನಲ್ಲಿ ಉಪನಯನವನ್ನು ಹೊಂದಿದವರಾಗಿ ಕ್ರಮದಿಂದ ಅಚ್ಯುತ ಪ್ರೇಕ್ಷರಿಂದ ಸನ್ಯಾಸವನ್ನು ಸ್ವೀಕರಿಸಿದರು. ತರುವಾಯ ಒಂದು ದಿನ ಉಡುಪಿಯಲ್ಲಿ ಇದ್ದ ಪೂರ್ಣ ಪ್ರಜ್ಞಾಚಾರ್ಯರು ಜ್ಞಾನದೃಷ್ಟಿಯಿಂದ ಆ ಕೃಷ್ಣ ಪ್ರತಿಮೆಯಲ್ಲಿ ಸನ್ನಿಹಿತನಾದ ಪರಮಾತ್ಮನು ಬರುತ್ತಿರುವನೆಂದು ತಿಳಿದು ಉಡುಪಿಯ ಹತ್ತಿರವಿರುವ ಸಮುದ್ರ ತೀರಕ್ಕೆ ಹೋದರು. ಹೋಗುವಾಗಲೇ ದ್ವಾದಶ ಸ್ತೋತ್ರವನ್ನು ಮಾಡುತ್ತಲೇ ಹೋದರು. ಶ್ರೀಮದಾಚಾರ್ಯರು ಸಮುದ್ರ ತೀರದಲ್ಲಿ ಕುಳಿತಿದ್ದರು. ಆ ಸಮಯಕ್ಕೆ ಸರಿಯಾಗಿ ಸಮುದ್ರದಲ್ಲಿ ಒಂದು ಹಡಗು ಗಾಳಿಗೆ ಸಿಕ್ಕಿ ಆ ಹಡಗಿನಲ್ಲಿದ್ದ ಜನರೆಲ್ಲರೂ ಪ್ರಾಣ ಭಯದಿಂದ ದೂರದಲ್ಲಿ ಕಾಣುತ್ತಿದ್ದ ಶ್ರೀಮದಾಚಾರ್ಯರನ್ನು ಪ್ರಾರ್ಥಿಸಿಕೊಂಡರು. ಆಗ ಆಚಾರ್ಯರು ಕರುಣೆಯುಳ್ಳವರಾಗಿ ಕಾವಿ ಶಾಟಿಯನ್ನು ಬೀಸಿ ಹಡಗು ಸುರಕ್ಷಿತವಾಗಿ ತೀರಕ್ಕೆ ಬಂದು ಸೇರುವಂತೆ ಮಾಡಿದರು. ಆಗ ಆ ಹಡಗಿನ ಯಜಮಾನನಾದ ಮೈಸೆಟ್ಟಿ ಎನ್ನುವವನು ಆಚಾರ್ಯರಿಗೆ ಉದ್ದಕ್ಕೆ ನಮಸ್ಕಾರವನ್ನು ಮಾಡಿ ತಮಗೆ ಪ್ರಾಣಭಯವನ್ನು ಪರಿಹಾರ ಮಾಡಿದ ಪ್ರಯುಕ್ತ ಹಡಗಿನಲ್ಲಿದ್ದ ಎಲ್ಲ ಪದಾರ್ಥಗಳನ್ನು ಸ್ವೀಕರಿಸಬೇಕೆಂದು ಪ್ರಾರ್ಥಿಸಿದನು. ಆಗ ಆಚಾರ್ಯರು, ವಿರಕ್ತರಾದ ನಮಗೆ ಮತ್ತೆ ಯಾವುದೂ ಬೇಡ, ಹಡಗಿನಲ್ಲಿ 3 ಗೋಪಿ ಗೆಡ್ಡೆಗಳಿವೆ, ಅವುಗಳನ್ನು ಕೊಡಬೇಕೆಂದು ಹೇಳಿದರು. ಹಡಗಿನ ಯಜಮಾನನು ಆನಂದದಿಂದ 3 ಗೋಪಿ ಗೆಡ್ಡೆಗಳನ್ನು ಕೊಟ್ಟನು. ಅದರಲ್ಲಿ ಒಂದು ಗೆಡ್ಡೆಯು ಅಲ್ಲಿಯೇ ಒಡೆಯಿತು. ಅದರಲ್ಲಿ ಬಲರಾಮದೇವರ ಪ್ರತಿಮೆಯೂ ಇತ್ತು. ಅದನ್ನು ಸಮುದ್ರ ತೀರದಲ್ಲಿ ಪ್ರತಿಷ್ಠಿಸಿದರು. ಅಲ್ಲಿ ಗೋಪಿಗೆಡ್ಡೆಯು ಒಡೆದು ಹೋದ ಪ್ರಯುಕ್ತ ವಡಭಾಂಡೇಶ್ವರ ಎಂದು ಹೆಸರಾಯಿತು. ಇಂದು ಈ ವಡಭಾಂಡೇಶ್ವರವು ಉಡುಪಿಯ ಸಮೀಪದಲ್ಲಿರುವ ಸಮುದ್ರ ತೀರವಾಗಿದೆ. ಮತ್ತೊಂದು ಗೋಪಿ ಗಡ್ಡೆಯಲ್ಲಿ ಪೂರ್ವೋಕ್ತವಾದ ಬಾಲಕೃಷ್ಣ ಪ್ರತಿಮೆಯಿತ್ತು. ಅದನ್ನು ಆಚಾರ್ಯರು ಸ್ವೀಕರಿಸಿದರು. ಇನ್ನೊಂದು ಗೋಪಿ ಗಡ್ಡೆಯಲ್ಲಿ ಜನಾರ್ದನ ರೂಪಿ ಪರಮಾತ್ಮನ ಪ್ರತಿಮೆಯಿತ್ತು. ಅದನ್ನು ಶ್ರೀಮದಾಚಾರ್ಯರು ಮೈಸೆಟ್ಟಿಗೆ ಕೊಟ್ಟರು. ಅದನ್ನು ಅವನು ಉಡುಪಿಯಿಂದ ಸುಮಾರು 10 ಮೈಲು ದೂರದಲ್ಲಿರುವ ಎರ್ಮಾಳು ಎಂಬ ಸ್ಥಳದಲ್ಲಿ ಪ್ರತಿಷ್ಠಾ ಮಾಡಿಸಿದನು. ಶ್ರೀಮದಾಚಾರ್ಯರು ಶ್ರೀಕೃಷ್ಣ ಪ್ರತಿಮೆಯನ್ನು ನೋಡುತ್ತಲೇ ದೇವಕೀನಂದನ, ನಂದಕುಮಾರ, ವೃಂದಾವನಾಂಚನ, ಗೋಕುಲಚಂದ್ರ ಇತ್ಯಾದಿ ಅವಶಿಷ್ಟ ದ್ವಾದಶ ಸ್ತೋತ್ರವನ್ನು ಮಾಡುತ್ತಾ ಆ ಪ್ರತಿಮೆಯನ್ನು ಹೊತ್ತುಕೊಂಡು ಉಡುಪಿಗೆ ಹೊರಟು ಬಂದರು. ದಾರಿಯಲ್ಲಿ ಉಡುಪಿಯಿಂದ 1 ಮೈಲು ದೂರದಲ್ಲಿಯೇ ಕೃಷ್ಣ ಪ್ರತಿಮೆಯ ಪ್ರತಿಷ್ಠೆಯನ್ನು ಮಾಡಲು ಯೋಚಿಸಿದಂತೆ ಶ್ರೀಮದಾಚಾರ್ಯರು ತೋರಿಸಲು ಅಲ್ಲಿಯ ಜನರು ಇಲ್ಲಿ ತುಂಬಾ ಗೋವುಗಳು ಮೇಯುವ ಸ್ಥಳ, ಇಲ್ಲಿ ಬೇಡವೆಂದರು. ಆಚಾರ್ಯರು ಕೃಷ್ಣ ಪ್ರತಿಷ್ಠಾ ಮಾಡಲು ಯೋಚಿಸಿದಂತೆ ತೋರಿಸಿದ ಆ ಸ್ಥಳಕ್ಕೆ ಆದಿ ಉಡುಪಿ ಎಂದು ಹೆಸರಾಯಿತು. ಆಮೇಲೆ ಆಚಾರ್ಯರು ಆ ಪ್ರತಿಮೆಯನ್ನು ಉಡುಪಿಗೆ ತೆಗೆದುಕೊಂಡು ಬಂದರು. ಉಡುಪಿಯಲ್ಲಿ ಸರೋವರದಲ್ಲಿ 3-4 ಶಿಷ್ಯರಿಂದ ಆ ಪ್ರತಿಮೆಯನ್ನು ಚೆನ್ನಾಗಿ ಶೋಧನೆ ಮಾಡಿ ಆಮೇಲೆ ತನ್ನ ಸ್ಪರ್ಶದಿಂದ ಹೆಚ್ಚಾದ ಭಗವಂತನ ಸನ್ನಿಧಾನದಿಂದ 30 ಜನರಿಂದಲೂ ಹೊರಲಿಕ್ಕೆ ಅಶಕ್ಯವಾದ ಆ ಪ್ರತಿಮೆಯನ್ನು ಶ್ರೀಮದಾಚಾರ್ಯರೊಬ್ಬರೇ ಹೊತ್ತುಕೊಂಡು ಮಠಕ್ಕೆ ತೆಗೆದುಕೊಂಡು ಹೋದರು. ಆ ಮಠದಲ್ಲಿ ಈಗಿರುವ ಕೃಷ್ಣದೇವರ ಗುಡಿಯಲ್ಲಿ ಮೊದಲು ಕೊಳಲು ಊದುವ ಕೃಷ್ಣನ ಪ್ರತಿಮೆಯೊಂದಿತ್ತು. ಅದನ್ನು ದೂರದಲ್ಲಿ ಇಟ್ಟು ತಾನು ತಂದಿರುವ ಶ್ರೀಕೃಷ್ಣ ಪ್ರತಿಮೆಯನ್ನು ಪ್ರತಿಷ್ಠಾ ಮಾಡಿದರು. ಅಷ್ಟ ಮಹಿಷಿಯರು ಪೂಜಾ ಮಾಡುತ್ತಾ ಇದ್ದ ಪ್ರಯುಕ್ತ ಅಷ್ಟಯತಿಗಳನ್ನು ಪೂಜೆ ಮಾಡಲಿಕ್ಕೆ ನಿಯಮಿಸಿದರು. ಅಂದರೆ ಫಲಿಮಾರು, ಆಧಮಾರು, ಅಧಮಾರು, ಕೃಷ್ಣಾಪುರ, ಪುತ್ತಿಗೆ, ಶಿರೂರು, ಸೋದೆ, ಕಾಣಿಯೂರು, ಪೇಜಾವರ ಎಂಬ 8 ಮಠಗಳನ್ನು ನಿರ್ಮಾಣ ಮಾಡಿದರು. ಫಲಿಮಾರು ಮಠಕ್ಕೆ ಹೃಷಿಕೇಶ ತೀರ್ಥರೆಂಬ ಯತಿಗಳನ್ನು ನಿಯಮಿಸಿದರು. ಅವರು ಸುಸ್ವರವಾಗಿ ಭಾಗವತವನ್ನು ಹೇಳುತ್ತಿದ್ದರು. ಅದರಿಂದಲೇ ಮಧ್ವವಿಜಯದಲ್ಲಿ ವಿಷ್ಣುಮಂಗಲ ದೇವಾಲಯದಲ್ಲಿ ಶ್ರೀಮದಾಚಾರ್ಯರು ಭಾಗವತಾರ್ಥವನ್ನು ಉಪನ್ಯಾಸ ಮಾಡುವಾಗ ಹೃಷಿಕೇಶ ತೀರ್ಥರು ಭಾಗವತ ಶ್ಲೋಕವನ್ನು ಸುಸ್ವರವಾಗಿ ಹೇಳಿದರು ಎಂದು ಹೇಳಲಾಗಿದೆ. ಆ ಅಧಮಾರು ಮಠಕ್ಕೆ ನರಸಿಂಹತೀರ್ಥರು, ಕೃಷ್ಣಾಪುರ ಮಠಕ್ಕೆ ಜನಾರ್ದನ ತೀರ್ಥರು, ಪುತ್ತಿಗೆ ಮಠಕ್ಕೆ ಉಪೇಂದ್ರ ತೀರ್ಥರು ಆಚಾರ್ಯರಿಂದ ನಿಯುಕ್ತರಾದರು. ಉಪೇಂದ್ರ ತೀರ್ಥರು ತುಂಬಾ ದೇಹದಾರ್ಢ್ಯವುಳ್ಳವರಾಗಿದ್ದರೆಂದು ತಿಳಿಯುತ್ತದೆ. ಒಂದು ಸಂದರ್ಭದಲ್ಲಿ ಸಂಚಾರ ಮಾಡುವಾಗ ಶ್ರೀಮದಾಚಾರ್ಯರ ಸಮೀಪಕ್ಕೆ ಕೆಲವು ಕಳ್ಳರು ಬರುವ ಸಮಯ ಇವರು ಆಚಾರ್ಯರ ಆಜ್ಞೆಯಿಂದ ಕಳ್ಳರ ಪ್ರಧಾನ ಪುರುಷನ ಕೈಯಲ್ಲಿ ಇದ್ದ ಕೊಡಲಿಯನ್ನು ಸೆಳೆದುಕೊಂಡು ಹೊಡೆದು ಎಲ್ಲರನ್ನೂ ಓಡಿಸಿದರು. ಶೀರೂರು ಮಠಕ್ಕೆ ವಾಮನ ತೀರ್ಥರನ್ನು ನಿಯಮಿಸಿದರು. ಸೋದೆ ಮಠಕ್ಕೆ ವಿಷ್ಣು ತೀರ್ಥರು. ಇವರು ಶ್ರೀಮದಾಚಾರ್ಯರ ತಮ್ಮಂದಿರು. ಇವರಿಗೆ ಇಬ್ಬರು ಶಿಷ್ಯರು. ಒಬ್ಬರು ಅನಿರುದ್ಧ ತೀರ್ಥರು, ಮತ್ತೊಬ್ಬರು ವ್ಯಾಸತೀರ್ಥರು. ಅನಿರುದ್ಧ ತೀರ್ಥರಿಂದ ಸುಬ್ರಹ್ಮಣ್ಯ ಮಠ ಪರಂಪರೆಯು ಉಂಟಾಯಿತು. ವ್ಯಾಸತೀರ್ಥರಿಂದ ಸೋದಾ ಮಠದ ಪರಂಪರೆಯು ಬೆಳೆಯಿತು. ಕಾಣೂರು ಮಠಕ್ಕೆ ರಾಮತೀರ್ಥರೆಂಬುವರು ಅಜ್ಞಪ್ತರಾದರು. ಪೇಜಾವರ ಮಠಕ್ಕೆ ಅಧೋಕ್ಷಜ ತೀರ್ಥರೆಂಬುವರು ನಿಯಮಿಸಲ್ಪಟ್ಟರು. ಇವರಲ್ಲಿ ಶ್ರೀಮದಾಚಾರ್ಯರು ಫಲಿಮಾರು ಮಠದ ಸ್ವಾಮಿಯವರಿಗೆ ರಾಮದೇವರ ಪ್ರತಿಮೆಯನ್ನು ಕೊಟ್ಟರು. ಅಧಮಾರು ಮಠದ ಸ್ವಾಮಿಯವರಿಗೆ ಮತ್ತು ಕೃಷ್ಣಾಪುರ ಮಠದ ಸ್ವಾಮಿಯವರಿಗೆ ಕಾಲೀಯ ಮಥನ ಕೃಷ್ಣ ಪರಮಾತ್ಮನ ಪ್ರತಿಮೆಯನ್ನು ಕೊಟ್ಟರು. ಪುತ್ತಿಗೆ ಶೀರೂರು ಮಠದ ಯತಿಗಳಿಗೆ ಶ್ರೀ ವಿಠ್ಠಲ ಪ್ರತಿಮೆಯನ್ನು ದಯಪಾಲಿಸಿದರು. ಸೋದೆ ಮಠದ ಸ್ವಾಮಿಯವರಿಗೆ ಭೂವರಾಹದೇವರ ಪ್ರತಿಮೆಯನ್ನು, ಕಾಣೂರು ಮಠದ ಸ್ವಾಮಿಯವರಿಗೆ ನರಸಿಂಹದೇವರ ಪ್ರತಿಮೆಯನ್ನು, ಪೇಜಾವರ ಮಠದ ಯತಿಗಳಿಗೆ ವಿಠ್ಠಲ ಪ್ರತಿಮೆಯನ್ನು ಕೊಟ್ಟರು. ಮಾತ್ರವಲ್ಲದೆ ಸರ್ವ ದೇಶದಲ್ಲೂ ಸಂಚಾರ ಮಾಡುತ್ತಾ ಸಿದ್ಧಾಂತದ ಪ್ರಚಾರ ಮಾಡುವುದಕ್ಕೋಸ್ಕರ ಪದ್ಮನಾಭ ತೀರ್ಥರೆಂಬ ಯತಿಗಳನ್ನು ನಿಯಮಿಸಿ ಅವರಿಗೆ ರಾಮದೇವರ ಪ್ರತಿಮೆಯನ್ನು ಕೊಟ್ಟರು. ಶ್ರೀಮದಾಚಾರ್ಯರು 8 ಯತಿಗಳು ಉಡುಪಿಯಲ್ಲಿ ಕೃಷ್ಣಮಠದಲ್ಲಿಯೇ ಇರಬೇಕು. 2 ತಿಂಗಳಿಗೊಮ್ಮೆ ಒಬ್ಬೊಬ್ಬ ಯತಿಗಳು ಕೃಷ್ಣ ಪರಮಾತ್ಮನಿಗೆ ಮಹಾಪೂಜೆಯನ್ನು ಮಾಡಬೇಕು. ಇತರ ಯತಿಗಳು ಇತರ ಪೂಜೆಯನ್ನು ಮಾಡಬೇಕು. ದಿವಸಕ್ಕೆ 9 ಪೂಜೆಯನ್ನು ಮಾಡಬೇಕು ಎಂದು ನಿಯಮ ಮಾಡಿದ್ದರು. ಶ್ರೀಮದಾಚಾರ್ಯರು ಬದರಿಕಾಶ್ರಮಕ್ಕೆ ತೆರಳಿದ ಮೇಲೆ ಕ್ರಮದಿಂದ 8 ಯತಿಗಳು ಉಡುಪಿಯಲ್ಲೇ ಇರಬೇಕಾದ ಪ್ರಯುಕ್ತ ಶ್ರೀ ಕೃಷ್ಣ ಪೂಜೆಗೆ ದ್ರವ್ಯದ ಸಹಾಯವು ಕಡಿಮೆಯಾಗಿ ಸ್ವಲ್ಪ ಶ್ರಮವಾಗ ಹತ್ತಿತು.
ಆಮೇಲೆ ಸೋದೆ ಮಠದ ಪರಂಪರೆಯಲ್ಲಿ ಬಂದ ಶ್ರೀ ವಾದಿರಾಜ ತೀರ್ಥರು 2 ವರ್ಷಕ್ಕೊಮ್ಮೆ ಪರ್ಯಾಯೋತ್ಸವವನ್ನು ರಚಿಸಿ ಒಬ್ಬೊಬ್ಬ ಯತಿಗಳು 2 ವರ್ಷ ಕಾಲ ಶ್ರೀ ಕೃಷ್ಣ ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಆ ಸಮಯ ಉಳಿದ ಯತಿಗಳು ಸಂಚಾರ ಮಾಡುತ್ತಾ ಪೂಜೆಗೆ ಉಪಯುಕ್ತವಾದ ದ್ರವ್ಯವನ್ನು ಸಂಗ್ರಹಿಸಬಹುದು ಎಂಬ ನಿಯಮವನ್ನು ಮಾಡಿದರು. ಅದರಿಂದ ಆಮೇಲೆ ಬಂದ ಯತಿಗಳಿಗೆ ಮಾತ್ರ ಉಡುಪಿಯನ್ನು ಬಿಟ್ಟು ದೂರ ಸಂಚಾರ ಮಾಡುವ ಅವಕಾಶವು ಒದಗಿತು. ಆಮೇಲೆ ಈಗಿನ ಪರ್ಯಂತವೋ ಅಂದಿನಿಂದ ಈಗಿನ ಪರ್ಯಂತವೋ ಯತಿಗಳು ತಮ್ಮ ಪರ್ಯಾಯ ಕಾಲವನ್ನು ಬಿಟ್ಟು ಉಳಿದ ಸಮಯ ಸಂಚಾರ ಮಾಡುತ್ತಾ ಇರುವ ಸಂಪ್ರದಾಯವು ಬಂದಿದೆ. ಘೋರವಾದ ಈ ಕಲಿಯುಗದಲ್ಲಿ ಸಂಭವಿಸಬಹುದಾದ ಸತ್ಕಾರ್ಯಗಳ ವಿಘ್ನವು ಉಡುಪಿಯಲ್ಲಿ ಶ್ರೀಮದಾಚಾರ್ಯರಿಂದ ಪ್ರತಿಷ್ಠಿತ ಶ್ರೀ ಕೃಷ್ಣಮೂರ್ತಿಯ ಸಂದರ್ಶನದಿಂದ ಪರಿಹೃತವಾಗುವುದು ಎಂದು ಸುಮಧ್ವ ವಿಜಯದಲ್ಲಿ ಉಕ್ತವಾಗಿದೆ. ಅದೇ ನಂಬಿಕೆಯಿಂದ ಅದ್ಯಾಪಿ ಅನೇಕ ಭಕ್ತರು ಬಹುದೂರದಿಂದ ಕೃಷ್ಣ ಸಂದರ್ಶನಕ್ಕಾಗಿ ಉಡುಪಿಗೆ ಹೋಗುತ್ತಿರುವರು. ಈಗಲೂ ಶ್ರೀ ಕೃಷ್ಣಮೂರ್ತಿಯು ಭಕ್ತರ ಅಭೀಷ್ಟವನ್ನು ಪೂರೈಸುತ್ತಾ ವಿರಾಜಿಸುತ್ತಿರುವನು. ಇದು ಸತ್ಕಥಾ ಸಾಗರವೆಂಬ ಕಥಾಶ್ರೇಣಿಯಲ್ಲಿ ಕಥಾ ಸರಣಿಯಲ್ಲಿ ಉಡುಪಿ ಶ್ರೀಕೃಷ್ಣನ ಕುರಿತಾದಂತಹ ಕಥೆಯಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.